ಅತ್ತಿಯಾರ ಚಾ ತೋರಿ, ನಾಷ್ಟ ಮಾಡಿದ್ನ ಚಾನ ಕುಡಿಲಿಲ್ಲ ನೀವು. ತಗೋರಿ, ಇಷ್ಟ್ರಿಗೆ ಮಾಡೇನಿ. ಅಯ್ಯಯ್ಯ, ಮಾಡೇ ಬಿಟ್ಟೇನವ. ಅಯ್ಯ, ಮತ್ತೆ ಯಾಕೆ ಮಾಡಕ್ ಹೋಗಿದ್ದೇವ ನೀಲ್ಲ? ನಾಷ್ಟ ಮಾಡಿದ್ಮ್ಯಾಗ ಚಾ ಕುಡಿ ರೂಢ ಐತಲ್ರಿ ಅತ್ತಿಯಾರ, ಹಂಗಾಗಿ ಮಾಡಿದ್ನೆ. ಉಷ್ಟ್ರಿಗೆ ಮಾಡೇನ್ ತಡ್ರಿ, ತರ್ತೇನಿ. ಅಕ್ಕ ತಗೋ ಅಕ್ಕ ಚಾನ.
ಅಯ್ಯೋ ತಂದೇನವ, ಬರ್ತಿದ್ನಲ್ಲ ಯವ್ವ, ಕೊಡಿ ಇಲ್ಲಿ. ಅಂದ್ರ ಬನ್ನಿಲ್ಲ ಇಲ್ಲಿ, ಸರಿ ತಿನ್ ಬಾ.
ಇಲ್ಲ, ಚಾ ಕುಡುದು ಮೊನ್ನೆ ಊರಾಗಿಂದ ಇದನ್ನ ಇವ್ರು ಲಕ್ಷ್ಮವರ ಅತ್ತಿಯಾರು ಹುಬ್ಬಳ್ಳಿ ಸೀರೆ ಮಾಡಿ ಕಸಿದ್ರವ. ಹಂಗ ಬಂದ್ ಗದ್ಲಕ್ ನೋಡ್ರಿ ನೋಡ್ರಿ ಅಂತಂದ್ರೆ ನೀವು ನೋಡ್ಲಿಲ್ಲ. ಅದನ್ನ ತಂಬರವ, ಇಲ್ಲಿ ಕಪಾಟ್ನಾಗ ಮ್ಯಾಗ ಐತ್ ನೋಡ್ರಿ. ನಿಮ್ಮ ಕಪಾಟ್ನಾಗನ್ರಿ ಅತ್ತಿಯಾರ? ಹ್ಞೂ ರೀ, ತಂಬರ್ತೇನೆ. ಬ್ಯಾಡ ಅಂದಿವ ನಾನು ಕಮಲವ, ಎಷ್ಟು ಬ್ಯಾಡ ಅಂದ್ರು ಚಾಲ್ ಉರಿದ್ನೇನು. ಅವ್ರು ಬರ್ತೇವೆ ಅಂತಂದು ಹೇಳಿದ್ನಲ್ಲ ನಾನು, ಭಾಳ ದಿನಕ್ಕೆ ಬರ್ತಾರೆ ನಿಮ್ಮ ಅವ್ವಾರ ಅಂತೇಳಿ ಹುಬ್ಬಳ್ಳಿಗೆ ಹೋಗಿ ತಮಗೊಂದು ನನಗೊಂದು ಜೋಡಿ ಮ್ಯಾಗ ಸೀರೆ ತಮ್ಮಂದಿದ್ರು ಅವ್ರು ಲಕ್ಷ್ಮೀ ಅತ್ತಿಯಾರ. ಒಟ್ಟ ಒಲ್ಲ ಅಂದ್ರೆ ಕೇಳೇ ಇಲ್ಲ ನೋಡುವ.
ಏ ಅವರು ಅತ್ತೆಯರು ಭಾಳ ಅದಾರ್ರಿ, ಎಷ್ಟು ನಡ್ಕೊಳ್ಳೋದು ಮಾಡೋದು ಪದ್ಧತಿ ಭಾಳ ಚಲೋ ನೋಡ್ರಿ ಅವರು. ಭಾಳ ಅಂದ್ರೆ ಭಾಳ ಭಾರಿ ಒಳ್ಳೆ ಮನುಷ್ಯರು ಅದಾರ ಅವರು.
ನಾನು ಬ್ಯಾಡ ಬ್ಯಾಡ ಅಂದಿರಿ ಅತ್ತಿಯಮ್ಮ. ಈಗರ ಏನೈತ್ ಬಿಡ್ರಿ, ಬ್ಲೌಸ್ ಪೀಸ್ ಕೊಡ್ತೇನೆ ಅವಾಗ ಅಂತಂದು ಕೇಳಿದ್ರು, ಬೈದ್ರು ಅವ್ರಿ. ಹಿರೇ ಮನುಷ್ಯರು ಬಂದಾರ ಬಾ ದಿನಕ್ಕೆ, ಇಲ್ಲಿದ್ದ ಮಾಡ್ಬೇಡ ನೀನು, ನಾ ಅವ್ರಿಗೆ ಅಂತಾನ ತಮ್ಮಂದೇನ ಅವ್ರ ಹೆಸರ್ಲೇನ ಕೊಡುವ, ನೀನು ಕೊಟ್ಟು ನಮಸ್ಕಾರ ಮಾಡಂತೆ ಒಟ್ಟ ಚಾಲ್ ಉರಿದ್ರಿ ಬಿಡ್ರಿ ಅವರು.
ಹೌದನ್ರಿ? ಏ ಭಾರಿ ಇದರಿ ಅವರು. ಮತ್ತು ನಾವಾದರೂ ಯಾವಾಗ ಬರೋದ ಕಡಿಮೆ, ಬಂದ್ರೆ ಅಷ್ಟು ಬಡ್ಕೊಂಡು ಸಾಯ್ತಾರ ಬಿಡ್ರಿ ಅವರು. ಏನು ಪಾಪ, ಅದನ್ನಿಲ್ಲಂದ್ರೆ ವೈರ್ವ ಇದನ್ನ ವೈರ್ವ ಅಂತ ಗನ ಇದನ್ನ ಮಾಡ್ತಾರ್ರಿ.
ನಮ್ಮ ಮನ್ಯಾಗೂ ಹೈನ ಇಲ್ಲಲ್ರಿ ಅದಕ್ಕೆಮ್ಮ, ನೀವು ತುಪ್ಪ ಬೆಣ್ಣೆ ಹಂಗ ಅತ್ತಾಗ ಯಾರ ಅನ್ನಾರ ಅದು ಬಂದಾಗ ಕೊಟ್ಟು ಕಳಿಸ್ತಿಲ್ಲ, ಇಷ್ಟು ಬಡ್ಕೊಂತಾರ್ರಿ ಅವ್ರು. ಯವ್ವ ಇದ್ರ ನಿಮ್ಮ ಅಣ್ಣನ ಹೆಂಡ್ರುಗಳು ಇದ್ದಂಗೆ ಇರ್ಬೇಕು ಬಿಡುವ, ಈಗ ಯಾರು ಯಾರು ನಡ್ಕೊಂತಾರ, ಎಷ್ಟು ಬಡ್ಕೊಂತಾರ ನೋಡು ಹೆಣ್ಮಗಳಂದ್ರ ಅಂತ ಗಣ ನೆನೆಸ್ತಾರ್ರಿ ನಿಮ್ಮನ್ನ.
ಏನು ಕಟ್ಕೊಂಡು ಹೋಗೋದೈತ್ರಿ ಚಿಗವರ, ನೀವು ನಮಗೆ ಚಂದ ನಡ್ಕೋದು, ನಾವು ನೀವು ಬಂದಾಗ ಚಂದ ನಡ್ಕೊಂಡ್ರೆ ಏನೈತ್ರಿ, ಹೌದಿಲ್ರಿ?
ಬಂದಾಗ ಹೋದಾಗ ನಂಗೆ ಇಷ್ಟು ಪ್ರೀತಿ ಕೊಡ್ತೀರಲ್ರಿ, ಸಾಕ್ರಿ ನನಗೆ. ಏನು ಬೆಳ್ಳಿ ಬಂಗಾರ ರೂಪಾಯಿ ತಗೊಂಡು ಏನು ಮಾಡಿದ್ರಿ, ಇಷ್ಟು ಬಂದಾಗ ಹೋದಾಗ ಒಳ ಬರ್ರಿ ಅಂತ ನಕ್ಕೋತ ನೀವು ಮಾತಾಡ್ತಿರಲ್ಲ, ಇನ್ನೇನು ಬೇಕ್ರಿ ಹೆಣ್ಮಕ್ಳಿಗೆ?
ನಿಮ್ಮನ್ನ ಬಂದ ಹೆಣ್ಮಕ್ಳನ್ನ ಮನೆ ಹೆಣ್ಮಕ್ಳನ್ನ ರೀ ನಾವು ಚಂದಂಗ ಇಟ್ಕೋಬೇಕ್ರಿ. ಅಂದ್ರೆ ನಮ್ಮ ತವ್ರ ಮನಿನೂ ಶ್ರೇಯಸ್ ಇರ್ತೈತಿ, ನಮಗೂ ಎಲ್ಲ ಒಳ್ಳೇದಾಕತ್ರಿ. ನೀವು ಲಕ್ಷ್ಮಿ ಇದ್ದಂಗೆ ರೀ ಹೆಣ್ಮಕ್ಳು ತವ್ರ ಮನಿಗೆ.
ಅತ್ತಿಯರ ಇಲ್ರಿ ಸೀರೆದು? ಇಲ್ಲ ಅವ ನೋಡವ, ಲಕ್ಷ ಹಾರ ಎಲ್ಲರ ಮತ್ತಲ್ಲೇ ಇಟ್ಕಿಟ್ಟೆ ನನ್ನ ನೋಡ, ಒಂಚೂರಲ್ಲೇ ಹುಡುಕ. ಹ್ಞೂ ರೀ ಅತ್ತಿಯಾರ. ಇಲ್ಲಿ ಇಲ್ಲ, ಈಚೆ ಕಡೆ ಕಪಟ್ನಾಗ ಇಟ್ಟಿರಿ ಅತ್ತಿಯಾರ. ಹೌದನು, ಏನ ಲಕ್ಷ ಹಾರ ಇಟ್ಟೇನಿ, ತೊಂಬ ಇಲ್ಲಿ. ಹ್ಞೂ ರೀ ಅತ್ತಿಯಾರ, ಇದನ್ರಿ? ಹ್ಞೂ ಅದ ನೋಡ್ರಿ, ಭಾಳ ಚಂದ ಐತ್ರಿ ಸಿಗವ್ರ, ಮಸ್ತ್ ಐತ್ರಿ ಸೀರೆ, ಚಂದ ಐತಲ್ಲ ಅಕ್ಕ?
ಏ ಹೂನ ಎಂತ ಚಂದ ಐತಿ ನೋಡ, ನೀಲಿ ಸೀರೆ ಕೆಂಪು ದಡಿ ಭಾರಿ ಚಂದ ಐತಿ. ಅತ್ತೆಯರ ನೀವು ಒಂದಿನ ಉಟ್ಟು ನಾವು ನಮಗೂ ಒಂದೊಂದು ದಿನ ಕೊಡ್ರಿ, ನಾವು ಉಟ್ಕೋತೀವ್ರಿ ಇವನ್ನ. ಎಂತ ಚಂದ ಐತ್ರಿ ಸೀರೆ.
<laughs> ಅಯ್ಯೋ ಉಟ್ಕೋರೆ, ಯಾರು ಉಡಕ್ಕೇನೈತಿ, ನೀವ ಮೊದಲುಗಳಿಗೆ ಮುರಿರ ಅದನ್ನ. ನಾರ ಏನ್ ಮಾಡೋದೈತಿ, ಉಟ್ಕೊಂಡು ಎಲ್ಲಿ ಹೋಗೋದೈತಿ? ಉಟ್ಕೋರಿ ನೀವು, ನಾಳೆ ಯುಗಾದಿ ಹಬ್ಬಕ್ಕೆ ನೀ ಸಾಕಿ ನೀಲ ಉಟ್ಮ್ಯಾಗ ಒಂದಿನ ನೀನು ಉಡುವ.
ಹ್ಞೂ ರೀ, ಮೊದ್ಲಕ್ಕೆ ಸಣ್ಣಕ್ಕೆ ಆಕಿ ಉಟ್ ಮೇಲೆ ನಾ ಉಡ್ತೇನೆ ಅಡ್ರಿ ಅತ್ತಿಯಾರ.
ಹ್ಞೂ ಅಕ್ಕ, ನೀ ಉಡಕ್ಕ, ಉಟ್ಮೇ ನಾ ಉಡ್ತೇನಿ. ಅಲ್ಲ, ಬಂದಾಗಿಂದ ನಾನು ಮನೇಲಿ ಸುಟ್ಟ ಆತು ಕೇಳ್ಬೇಕು ಕೇಳ್ಬೇಕು ಅನ್ನಕತ್ತು. ಫೋಟೋ ಯಾವಾಗ ಮಾಡ್ಸಿರಿ? ಅಂತ ಚಂದ ಐತಿ ಇದು. ಉಷ್ಟ್ರು ನಿಂತಿದ್ ಮನೆ ಮಂದಿ ನಿಂತಿದ್ ಅಂತ ಚಂದ ಐತೆ ಕಮಲವ್ವ.
ಮಮ್ಮಾಗ ಮಾಡ್ಸ್ಯಾನ್ರಿ ಅದನ್ನ. ಯಾವಾಗ ನಡುವ ದೀಪಾವಳಿ ಹಬ್ಬಕ್ಕೆ ಬಂದಾಗ ಹೊಡ್ಸಿದ್ದೇನೋ ಫೋಟೋ ಇತ್ತಂತ್ರಿ, ಸಣ್ಣ ಕಾಪಿ ಅದು. ಹಂಗಾಗಿ ಮನ್ಯಾಗ ಹಾಕಾಕ ಒಂದಿರ್ಲಿ ಅಂತೆ ಮಾಡಿಸ್ಕೊಂಬಂದನ್ರಿ ಅತ್ತಿಯರ್. ಚಂದ ಬಂದೈತಲ್ರಿ?
ಭಾರಿ ಚಂದ ಬಂದೈತೆ ಅತ್ಗೆಮ್ಮ. ಗಣ ಅಪ್ಪೆ ಗಣ ಶಾನೆ ನೋಡು, ಬಾ ಚಂದ ಬಂದೈತೆ ಅತ್ಗೆಮ್ಮ, ಭಾರಿ ಚಂದ ಬಂದೈತಿ ಫೋಟೋ. ಉಷ್ಟ್ರು ಕುಟುಂಬದ ಐತಿ, ಚಂದ ಐತಿ ನೋಡ್ರಿ, ಬಾ ನೀಟ್ ಬಂದೈತಿ ಫೋಟೋ.
ಹಂಗೂ ಹೇಳಿಲ್ರಿ ಅವ, ಹಂಗೆ ಮಾಡಿಸ್ಕೊಂಬಂದು ಒಂದಿನ ಹಂಗೆ ತಂದು ಕೊಟ್ನ ರೀ. ಇವ ಭಾರಿ ಇದು ಮಾಡಿದ್ ಬಿಡಪ್ಪ, ಚಲೋ ಆತು, ಮನ್ಯಾಗ ಫೋಟೋನೇ ಇದ್ದಿದ್ದಿಲ್ಲ, ಇಷ್ಟ್ರು ನಿಂತದ್ದು ಮಾಡಿಸಿ ಬೇಷ್ ಮಾಡಿದ್ ಬಿಡು ಹಾಕಾಕ ಅಂತ ಅಂದಿರಿ ನಾನು. ಅತ್ತಿಯರ, ನಾವು ನಾಷ್ಟ ಮಾಡಿದ್ದು ಬಾಂಡೆ ಅದಾವು ತಿಕ್ಕೊಂಬರ್ತೇವ್ರಿ. ಚಿಗವ್ರ ಇಲ್ಲೇ ಕುಂದ್ರಿ ನೀವು, ಒಂಚೂರು ಅಡ್ಡಾಕಿದ ಅಡ್ಡಾಗ್ರಿ, ನಾವು ಕೆಲಸ ಮುಗ್ಸ್ಕೊಂಬರ್ತೇವಿ.
ನಡ್ರಿ ಅತ್ಗೆಮ್ಮರ, ನಂಗೂ ಕುಂತ್ ಕುಂತ್ ಬ್ಯಾಸರ ಆಗೈತಿ. 4 ದಿನದ ಹೊತ್ತ ಊರಾಗಿದ್ದ ಬಂದಾಗಿಂದ. ನಡ್ರಿ, ನಾ ಬಂಡೆ ತಿಕ್ತೇನಿ, ನೀವು ತೊಳಿರಂತ. ನೀಲ ಅರ್ಬಿ ಅದು ಒಗದ್ ಹಾಕ್ತಾ.
ಬ್ಯಾಡ್ರಿ ಚಿಗವ್ರ, ನಿಮ್ಮನ್ನಾರ ಯಾರು ಬಿಡಿಸ್ಬೇಕು? ಅಲ್ಲಿ ನಿಮ್ಮದು ಜಗ್ ಹೊಡೆದಿಟ್ಟು ಕೆಲಸ ಆಕತಿ, ಮರೆಯಬ್ಯಾಡ್ರಿ. ಒಂದಿಟ್ಟು 2 ದಿನ ಆರಾಮ್ ತಗೋರಿ ನೀವು. ಹಂಗೆ ಏನಾತ್ರಿ ಬಂದಂಗೆ ಕೆಲಸ ಹಚ್ಚೋದು ನಿಮ್ಗೆ. ಬರ್ತೇವೆ ತಗೋರಿ, ನಾವು ಮಾಡ್ಕೊಂಬರ್ತೇವೆ ಕೆಲಸನ.
ಯವ್ವ, ನಾನು ಹೊಕ್ಕಿನ ತಗೋಬೇ ಊರಿಗೆ. ಅವ್ರು 4 ದಿನ ಇದ್ದು ಹೊಳೆ ಬಾ ಅಂದಿದ್ರು, ಮತ್ತು ಹೋಗಿ ಬರ್ತೇನೆ ತಗೋ ನಾ ಮತ್ತೆ. ಅಲ್ವಾ, ಕಾಲಾಗ ಹೆಂಗೂ ಜಾತ್ರೆನ ಬಂತು, ಇನ್ನು ಕಾಲಾಗ ಜಾತ್ರೆ ಇಟ್ಕೊಂಡು ಹೆಂಗೆ ಕಳಿಸ್ಬೇಕು? ಇನ್ನು 3 ದಿನಕ್ಕೆ ಅಮಾಸೆ ಐತಿ, ಅಮಾಸೆ ಮುಂದೆ ಕಾಲಾಗ ಹೆಂಗೆ ಇಟ್ಕೊಂಡು ಕಳಿಸ್ಬೇಕು? ಯುಗಾದಿ ಹಬ್ಬ ಬಂತು. ಇಲ್ಲಿ ಬೇ ಅವ ಮನಿ ಅದು ಸ್ವಚ್ಛ ಮಾಡ್ಬೇಕು. ಆಕಿ ನಮ್ಮ ನೆಗೆನ್ಯಾರ ಏನು ಮಾಡಕ್ಕೆಲ್ಲ ಹೋಗಿ ಹಬ್ಬದ ಮುಂದೆ ಕುಂತಾವಡಿ ಈಗ. ಸುಮ್ಮನೆ ಅತ್ತಿಯಾರು ಜಾಸ್ತಿ ಕೆಲಸ ಮಾಡಕ್ಕೆ ಅವ್ರು ತಡೀದಿಲ್ಲ. ಕಾಲು ಕೈಯಿನ ಜಗ್ಗ ಮೊದ್ಲ ಕಾಲು ಮೊಣಕಾಲು ನೋವು ಅದಾವು, ಇವ್ರು ಮತ್ತೆ ಬೇಕು ಅಂತ ನಿಂದಿರ್ತಾರೆ ಯವ್ವ. ಅದಕ್ಕೆ ನಾನು ನಾಳೆ ಅನ್ನಗ ಬಿಟ್ಟು ಬಂದ್ಬಿಡ ನನಗೆ. ಅಲ್ವಾ, ಯಾರಿಗೆ ನಾನು ಫೋನ್ ಹಚ್ಚಿ ನಿಮ್ಮ ಅಣ್ಣಾರ ಜೊತೆ ಹೇಳಿಸ್ತೀನಿ ತಗೋ. ಮತ್ತೆ ಹೆಂಗೋ ಹಬ್ಬದ ಮುಂದೆ ಬಂದಾಳ್ರಿ, ಮತ್ತೆ ಜಾತ್ರೆನೂ ಬಂದು ಕಾಲಾಗ ಐತಿ, ಮುಗಿಸ್ಕೊಂಡ ಬರ್ತಾ ತಗೋ ಅಂತ ಹೇಳ್ತೀನಿ ತಗೋ ನಾನು. ಬ್ಯಾಡ್ ಬೇ, ನನ್ನ ಟೈಮಿಗೆ ಅವ್ರು ಹೊಕ್ಕಿನಂತ ಕಳ್ಸ್ಯಾರ. ಬ್ಯಾಡ್ ತಗೋ, ಇನ್ನೂ 3 ದಿನ ಐತೆ ಹಬ್ಬ, ಹೋಗಿ ನಾನು ಮನಿ ಒಟ್ಟು ಹಸನ್ ಪಸನ್ ಮಾಡ್ತೀನಿ ಬೇವ, ಬ್ಯಾಡ ಸುಮ್ಮನೆ ನಮ್ಮ ಮನಿದು ಗೊತ್ತಾಗೋದಿಲ್ಲ ನಿಮ್ಗೆ, ಸುಳ್ಳ ಒದ್ರಾಡ್ತಾರ, ಬ್ಯಾಡ ಬೇ. ನಾನು ಮತ್ತು ಮಾತಿಗೆ ಅಂತಾರ ಅವ್ರು ಇದ್ದು ಬಾ ಅಂತೇಳಿ. ನಾನು ಜಾತ್ರೆ ಮುಂದೆ ಬರ್ತೇನೆ ತಗೋ, ಬನ್ನಿ ಅಂದ್ರೆ ನಾನು ಒಂದು 20 ದಿನ ಹೋಗೋದಿಲ್ಲ, ಬಂದಕ್ಕೆ ಮಾಡ್ಕೋವಲ್ಲಕ್ಕ. ನೋಡುವ ಇರ ಅಂತ ನಾ ಅಂತೇನಿ, ನೀ ಹೊಕ್ಕಿನಂತ ನೀ ಅಂತಿ. ತಡಿ, ಈಗ ನಿಮ್ಮ ಅತ್ತಿಗೆ ಮರ ಇಬ್ರು ಬರಲಿ, ಅವ್ರ ಮುಂದೆ ಅಂತೇನಿ, ಅವ್ರು ಏನಂತಾರ ನೋಡೋಣಂತ. ಹ್ಞೂ ಹ್ಞೂ ಬೇ.
ಕುಂತ ಕಾಸದವ ಯವ್ವ ಹಾಲು. ಕುಂತಾಗ ಉಕ್ ಬರೋದಿಲ್ಲ, ಒಂದು ಈಟ್ ಎದ್ದು ಮರಿ ಆಗೋಂಗಿಲ್ಲ ನೋಡು, ಬಸ್ಸನ ಉಕ್ಕೆ ಬಿಡ್ತಾವ.
ಕಮಲಾ.
ಓರಿ, ಅಡ್ಗೆ ಮನ್ಯಾಗ ಅದೇನಿ, ಇಲ್ಲೇ ಅದೇನೆ, ಬರ್ರಿ ಇಲ್ಲಿ.
ತಗೋ ಇವ್ನ್ ಮಾವಿನಕಾಯಿ. ಕಮಲ, ಇವ್ರು ಕೊಟ್ರು ನೋಡು, ಅವ್ರು ಮ್ಯಾಗಿನ ಓಣ್ಯಾಗ ಅವ್ರು ತೋಟ ಮಾಡ್ಯಾರಲ್ಲ ನಮ್ಮ ಹೊಲದಂತೆಕ, ಬರಾಕತ್ತಿದ್ನ್ಯಾ, ತಗೋರಿ ಅನ್ನಾರ ಅಂತಂದು ಮನಿಗೆ ಒಯ್ರಿ, ಉಪ್ಪಿನ ಗಿಪ್ಪಿನಕಾಯಿ ಹಾಕೋತಾರ ಹೆಣ್ಮಕ್ಳು ಅಂತ ಬ್ಯಾಡ ಅಂದ್ರು ಕೇಳಿಲ್ವಾ ಅವ್ರು, ಕೊಟ್ರು ನೋಡು ಕಮಲ.
ಹೌದನ್ರಿ? ಮಾವಿನಕಾಯಿ ಎಂತ ಚಲೋ ಅದಾವ್ರಿ, ಎಂತ ಚಲೋ ಆಗ್ಯಾವ ನೋಡು, ಭಾರಿ ಆಗ್ಯಾವ ನೋಡು, ಮಸ್ತ್ ಅದಾವು.
ಏ ಬಾರಿ ಇನ್ನೂ ಹಾಕವಂತೀವು, ಈಗ ಬಂದಾವಲ್ಲ, ವೈರಿ ಮನ್ಯಾಗ ಹುಡುಗರು ಅದ ತಿಂತಾರ ಅಂತಂದು, ಬ್ಯಾಡ ಅಂದ್ ಒಂದು ಕೊಡ್ರಿ ಸಾಕು, ನಮ್ಮ ಮಗ ಜೀವ ದಳ ಹಾಕಿ ಹೋಗ್ಬೇಕು ತಿಂತಾ ಅಂದ್ರು ಕೇಳಿಲ್ಲ. ಏ ವೈರಿ ಮನಿ ಮಂದಿ ಏನು ಬಗ್ಗೆ ನಾವು ಹೊಲ್ದಾಗ ಬೆಳೆದಿದ್ದೆಲ್ಲ ಕೊಡ್ತೀರಿ, ವೈರಿ ವೈರಿ ಅಂತಂದು ಇದನ್ನ ಮಾಡಿದ್ರು ಕಮಲ ಅವ್ರು. ಅದಕ್ಕೆ ಇಸ್ಕೊಂಬಂದು ನೋಡು.
ಏ ಹೌದನ್ರಿ? ಹಾಂ ಹ್ಞೂ ರೀ, ಇಡ್ರಿ ಹಂಗಾರೆ, ಎಲ್ಲರಿಗೆ ಹೆಚ್ಚು ಕೊಡ್ತೇನೆ, ತಿಂತಾರೆ ಎಲ್ಲಾರು ಜೀವದಾರ. ಮಾವಿನಕಾಯಿ ಹೆಚ್ಚಿ ಉಪ್ಪು ಖಾರ ಉದ್ರಿಸ್ಕೊಡ್ತೇನೆ, ಇಷ್ಟರು ತಿಂತಾರೆ. ನಮ್ಮ ಲಕ್ಷ್ಮವ್ವ ಅಂಕಾರ ಲಕ್ಷ್ಮಿ ಗನ ಇಲ್ಲದ ಜೀವ.
ಇಲ್ಲಿ ಇಟ್ಟಿರ್ತೀನಿ ನೋಡು, ತೊಳೆದೆ ಹೆಚ್ಚು ಎಲ್ಲರಿಗೂ. ಬರ್ಲೇನ, ಒಂದಿಟ ಕೆಲಸ ಐತಿ, ಬರ್ತೇನೆ ತಗೋ ನಾನು.
ಎಂತ ರೀ, ಚಾ ಕಾಸು ಕೊಡ್ತೇನೆ, ಕುಡಿದು ಹೋಗಿರಂತೆ.
ಬ್ಯಾಡ ತೋ, ಮತ್ತೆ ಬರ್ತೇನೆ, ಆಮೇಲೆ ಬರ್ತೇನೆ ತಗೋ. ಈಗ ಕೆಲಸ ಐತೆ, ಅರ್ಜೆಂಟ್ ಐತಿ, ಬರ್ತೇನೆ. ನಮ್ಮ ಹೆಚ್ಚು ಕೊಡು ಎಲ್ಲರಿಗೂ.
ಅಯ್ಯ ರೀ, ಅಯ್ಯ ಹೋಗಿಬಿಟ್ರ ನೋಡು. ಅಂತ ಚಲೋ ಅದ ನೋಡ ಮಾವಿನಕಾಯಿ, ನೋಡಿದ್ರೆ ಬಾಯ ನೀರ ಬರಾಕತ್ತಾವ. ಸಣ್ಣ ಹುಡುಗರು ಮತ್ತು ತಿನ್ನೋದ್ರಾಗ ಏನಿಲ್ಲ, ನಮ್ಗೆ ಹಿಂಗೆ ಆಕತಿ ಮಾವಿನಕಾಯಿ ನೋಡುತ್ತಲೇ.
ಮಾವಿನಕಾಯಿ ಅಕ್ಕ ಯಾರು ಕೊಟ್ರೆ? ಎಂತ ಚಲೋ ಅದಾವಕ್ಕ.
ಏ ನಮ್ಮಲ್ಲದಂತೆಕ ತೋಟ ಮಾಡ್ಯಾರಲ್ಲ ಅವ್ರು, ನಿಮ್ಮ ಮಾವ ಬರಾಕತ್ತಿದ್ರಂತ, ವೈರಿ ಮನ್ಯಾಗ ತಿಂತಾರ ಹುಡುಗರು ಅದಾರ ಅಂತಂದ್ರಂತವ್ರು. ಇವ್ರು ಬ್ಯಾಡ ಅಂದ್ರು, ಒಂದು ಕೊಡ್ರಿ ಸಾಕು ಮಗಳ ತಿಂತ ಅಂದ್ರೆ, ಅಯ್ಯ ವೈರಿ ಏನು ಬಗ್ಗೆ, ನೀವು ಹೊಲ್ದಾಗ ಎಲ್ಲ ಬೆಳೆದಿದ್ದು ಕೊಡ್ತೀರಿ, ವೈರಿ ವೈರಿ ಅಂತ ಮನೆ ಕೊಟ್ಟು ಕಶಾರ್ನಿಲ್ಲ. ಚಲೋ ಅದಾವಲ್ಲ.
ಮಸ್ತ್ ಅದಾವಕ್ಕ. ಅಕ್ಕ, ಹೆಚ್ಚು ಉಪ್ಪು ಖಾರ ಹಾಕೊಂಡ್ ತಿಂತೇನೆ ಅಕ್ಕ. ಯವ್ವ ಕೊಡುವ ಅಕ್ಕ, ನಮಗೆ ಮಾವಿನಕಾಯಿ ಅಂದ ಎರಡು ಹೊಟ್ಟೆ ಊಟನೇ ಬೇಡ ಏನು ಬೇಡ ನೋಡು.
ಹೆಚ್ಚು ಕೊಡ್ತೇನೆ ತಡಿಯವ್ವ.
ಹೇ ಮಾವಿನಕಾಯಿ, ಯವ್ವ ಮಾವಿನಕಾಯಿ, ಹಾ ಹಾ ಹಾ, ಮಾವಿನಕಾಯಿ ಉಪ್ಪು ಖಾರ ಹಾಕೊಂಡ್ ತಿಂತೇನಿ.
ಇದನ್ನ ತಿನ್ಬೇಕು ನಿನ್ನ ಪರೀಕ್ಷೆ ಟೈಮ್. ಮಾವಿನಕಾಯಿ ಇದ್ರೆ ಇವ ನೀಲ ಈಕಿನ ಹಿಡಿದ ಕಷ್ಟ ಐತಿ ಬಿಡು. ಹಂಗೆ ಬರೋದು ಹೆಚ್ಕೋದು ತಿನ್ನೋದು, ಉಪ್ಪು ಖಾರ ಹಚ್ಕೋದು ತಿನ್ನೋದು.
ಕೊಡ್ಬೇ ನನಗೆ ಮತ್ತು ಮಾವಿನಕಾಯಿ. ಹಚ್ಚ ಕೊಡ್ಬೇ ಅವ್ವ.
ಓ ಆಕಿ ಬಿಡಂಗೆ ಕಾಣೋದಿಲ್ಲ ನೀಲ. ತಡಿವ, ಹೆಚ್ಚು ಕೊಡ್ತೇನೆ ಈಕಿಗೆ. ತಗೋ ಅಲ್ಲಿ ಅತ್ತಿಗೆ ಅಮ್ಮಗೂ ಕೊಡು. ಇದನ್ನ ಆಮೇಲೆ ನೀ ತಿನ್ನ, ಹೋಗಿ ಕೊಡು, ಹೋಗಲ್ಲಿ ಹೊರಗೆ.
ನಡಿ ಬೇ, ಮೊದ್ಲು ಒಂದು ಪೀಸ್ ತಿಂತೇನೆ ನಾನು. ಯವ್ವ ಅವ್ವ ಮಸ್ತ್ ಅದ ಬೇ, ಒಂದು ಇಟ್ಟು ಹುಳಿ ಇಲ್ಲ ಏನಿಲ್ಲ ಬೇ, ಭಾರಿ ಅದ ನೋಡ್ಬೇ.
ಇದನ್ನ ಒಯ್ಯಲ್ಲೇ ಅತ್ತಿಗೆ ಅಮ್ಮಗ ಕೊಡು, ನಾವು ಇಲ್ಲಿ ಹಚ್ಕೋತೀವಿ. ಅಯ್ಯ ತಿನ್ನೋದು ಬಿಟ್ಟು ಹೋಗ ನೀನ ತಿನ್ನೋದು ಬಿಡುವಲ್ಲಿ ಒಯ್ದು ಬಿಡುವಲ್ಲಿ ನೀನ ಕೊಟ್ಟು ಬಂದು ತಿನ್ನು.
ಹ್ಮ್ ಹ್ಮ್ ಅಮ್ಮ ತೋರಿ ಅತ್ತಿ ತಗೋ, ಅವು ಕೊಡ ಅಂದ್ ನೋಡಿ, ಹೆಚ್ಚಿ ಹೆಚ್ಚಿ ಇಟ್ಟಿದ್ಲೆ ಅವ ಕೊಡ ಅಂದ್ ನಿನ್ಗ.
ತಗೋ ನೀಲ ತಿನ್ನು.
ಅಕ್ಕ, ಒಂದು ಇಟು ಹುಳಿ ಇಲ್ಲ ಏನಿಲ್ಲ ನೋಡ, ಅಂತ ಚಲೋ ಐತಿ ಮಾವಿನಕಾಯಿ. ವಾ ಎಷ್ಟು ದಿನ ಆಗಿತ್ತು ಯವ್ವ ಮಾವಿನಕಾಯಿ ಸೀಸನ್ ಯಾವಾಗ ಬರ್ತೈತಿ ಅನಿಸ್ತೈತಿ.
ಏ ಹೌದು ನೋಡ, ಒಂದು ಈಟರ್ ಹುಳಿ ಇರ್ಬೇಕು. ವಾ ಎಂತ ಚಲೋ ಐತಿ ನೋಡು ಮಾವಿನಕಾಯಿ.
ಯವ್ವ ನಂಗಿನೊಂದು.
ಸಾಕು ಬಿಡುವ, ಬಾ ತಿನ್ಬೇಡ, ಮತ್ತೆ ಪಿತ್ತ ಆಕತಿ, ಪರೀಕ್ಷೆ ಒಂದು ಐತಿ.
ಒಂದ ಕೊಡವ್ವ, ಒಂದ ಪೀಸು.
ಏ ನೀನ ತಾಟಕ್ ತಾಟ ಹೋಯ್ತೈತಿ ನೋಡ ಇದು ಹುಡುಗಿ.
ನೀ ಬೇರೆ ಇಟ್ಕೊವ, ನಂಗೆ ಬೇಕಿದು. <laughs> ಯಾಕೀಗ ಮಾವಿನಕಾಯಿ ನನ್ನಂಗ ಜೀವಕ್ಕ ಆಕಿ ಇಲ್ಲಿದ್ದ ಪ್ರೀತಿಗೆ ಊಟ ಬೇಡ ನೀರು ಬೇಡ ನೋಡು.
ಹ್ಞೂನೇವ, ಪರೀಕ್ಷೆ ಇದ್ದ ಒಂದು ಟೈಮ್, ಅದಕ್ಕೆ ಮತ್ತೆ ಸುಮ್ಮನೆ ಪಿತ್ತ ಆದಂಗೆ ಆಕೈತೆ, ಮತ್ತೆ ಹುಳಿ ತಿಂದ್ರೆ ಅದ್ರ ಸಂಬಂಧ ಹೆದರಿಕಿ.
ಇಲ್ಲ ಅಕ್ಕ, ಹುಳಿ ಇಲ್ಲ.
ಇಲ್ಲ ಹೆಂಗೂ ಇನ್ನೂ ಮಾವಿನಕಾಯಿ ಉಳ್ದಾವ. ಹೆಂಗೆ ಮಾಡೋಣ ಅಂದ್ರೆ ನಾಳೆ ಒಟ್ಟು ಮಾವಿನಕಾಯಿ ಚಟ್ನಿ ಅರಿನ ಅರಿದು ಒಂದಿನ ಇದನ್ನ ಮಾಡೋಣಂತ, ಮಾವಿನಕಾಯಿ ಚಿತ್ರಾನ್ನ ಮಾಡೋಣಂತ. ಮಾಡಿ ತಿನ್ನಕ್ಕೆ ಬರ್ತದೆ, ಭಾರಿ ರುಚಿ ಆಕತ್ತಲ್ಲ ಚಟ್ನಿ ಮಾವಿನಕಾಯಿದು. ನೀಲ ಹೆಂಗೂ ಮಾವಿನಕಾಯಿ ಅದಾವ, ಇದನ್ನ ಮಾಡ್ಬೇಕು. ರಾತ್ರಿ ಹೆಂಗೆ ಮಾಡ್ಬಿಡೋಣ ಅಂದ್ರೆ ಮಾವಿನಕಾಯಿ ಚಟ್ನಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಟ್ಬಿಡೋಣ. ತುಪ್ಪ ಹಾಕ್ಕೊಂಡು ಚಟ್ನಿಯಾಗ ತಿಂದುಬಿಟ್ರೆ ಮತ್ತು ಅನ್ನದಾಗ ರುಚಿ ಆಕತಿ, ಅನ್ನಕ್ಕೆ ಸೈಡ್ ಕಲಸ್ಕೊಂಡು ತಿನ್ನಕ್ಕೆ ರುಚಿ ಆಕತಿ. ಅಷ್ಟು ಮಾಡ್ಬಿಡೋಣ, ಚಟ್ನಿ ಮಾಡೋಣ ತೇರ್ ಕೇಳಿ.
ಹ್ಞೂ ಅಕ್ಕ, ಅಷ್ಟು ಮಾಡೋಣ ತಗೋಕ್ಕ. ಮಾವಿನಕಾಯಿ ಚಟ್ನಿ, ತುಪ್ಪ, ಬಿಸಿ ರೊಟ್ಟಿ, ಮತ್ತೆ ಇಲ್ಲಂದ್ರೆ ಬಿಸಿ ಅನ್ನ, ತುಪ್ಪ, ಮಾವಿನಕಾಯಿ ಚಟ್ನಿ ಮಸ್ತ್ ಆಕತಕ್ಕ. ಅದನ್ನ ಮಾಡ್ಬಿಡ ತಗೋಕ. ರಾತ್ರಿ ಪಲ್ಯ ಏನು ಬ್ಯಾಡ ತಗೋ ಅಕ್ಕ, ಚಟ್ನಿ ಹಚ್ಕೊಂಡ್ ತಿಂತಾರ ಜೀವದಾರ ಎಲ್ಲರೂ, ಮಸ್ತ್ ಆಕತಿ.
ಅಯ್ಯವ್ವ, ಮಧ್ಯಾಹ್ನದ ಕಾರ್ಬಾಳಿ ಐತಿ, ಚಟ್ನಿ ಜೊತೆ ಒಂದಿಷ್ಟು ಕಾರ್ಬಾಳಿ ಹಚ್ಕೊಂಡು ತಿಂತಾರ ತಗೋ ಹಾಕ್ಕೊಂಡು, ಹೌದಿಲ್ಲ?
ಮಾವಿನಕಾಯಿ ಚಿತ್ರಾನ್ನ ಮಾಡ್ತಿಲ್ಲಕ್ಕ, ಅದೊಂದಿನ ಮಾಡಕ್ಕ, ನಾಳೆ ಮಧ್ಯಾಹ್ನ ಮಾಡಾಕ.
ಮಾವಿನಕಾಯಿ ಚಿತ್ರಾನ್ನ ಹ್ಞೂ ನಾ ಮಾಡ್ತೀನಿ ಹೇಳ. ಹೆಂಗೂ ಭಾಳ ಅದಾವ. ಮಧ್ಯಾಹ್ನಕ್ಕೆ ಮುಂಜಾನೆಗೆ ರೊಟ್ಟಿ ಮಾಡಿ ಮಧ್ಯಾಹ್ನಕ್ಕೆ ಬಿಸಿ ಅನ್ನ ಮಾಡಿ ಒಗ್ಗರಣೆ ಹಾಕ್ಬಿಡೋಣಂತು.
ಹ್ಞೂ ಅಕ್ಕ, ಅಷ್ಟು ಮಾಡೋಣ ತಗೋಕ್ಕ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹಾಯ್ ಮಾಡಂತ ಹೇಳಿದ್ರಿ ಎಲ್ಲರಿಗೂ ಹಾಯ್ ರೀ. ಎಲ್ಲರಿಗೂ ಒಳ್ಳೇದಾಗಲಿ ರೀ. ನಮಗೆ ಸಪೋರ್ಟ್ ಮಾಡಿ ಸಹಕಾರ ಕೊಡಾಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾಕತ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ಕತೆ ಹೆಂಗೆ ಅನ್ನಿಸ್ತೆ ಕಾಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಮಾವಿನಕಾಯಿ ಇಷ್ಟ ಅಂತಲೂ ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಗೊತ್ತಾಕತ್ರಿ. ಸುಷ್ಮಾ ಕೆ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗಂದ ಗ್ರಾಜುಯೇಷನ್ ಡೇ ಐತಂತ್ರಿ, ಶುಭಾಶಯ ತಿಳಿಸ್ರಿ ಅಂತ ಕಮೆಂಟ್ ಹಾಕಿದ್ರಿ. ಎಲ್ಲ ಒಳ್ಳೇದಾಗಲಿ ಶ್ರೇಯಸ್ ನಿನಗೆ, ಯಾರಿಗೂ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿಪ್ಪ ನಿನಗೆ. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗ ಸಮರ್ಥ ಅಂತ್ರಿ, ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಸಮರ್ಥ ಪುಟ್ಟ, ಆರ್ಯಾರಿಗೂ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.